ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಉದ್ದಿನಬೇಳೆ ಇಲ್ದಲೆ ಬನ್ ಥರ ಇರುವ ದೋಸೆ ಮಾಡೋಣ. ನೋಡಿರಿ, ಎರಡು ಕಪ್ ಅಕ್ಕಿ ಅವನು ಬೆಳಗ್ಗೆನೆ ನೆನೆಸಿಟ್ಟಿದ್ದೀನಿ. ನೋಡಿರಿ, ಎರಡು ಕಪ್ ಅಕ್ಕಿ, ಒಂದು ಕಪ್ಪು ಕಾಯಿ ತುರಿ, ಒಂದು ಕಪ್ಪು ಪುರಿ. ಪುರಿ ಆದರೂ ಹಾಕ್ಕೋಬೋದು, ಅವಲಕ್ಕಿ ಆದರೂ ಹಾಕ್ಬೋದು. ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಕಾಯಿ ತುರಿ, ಪುರಿ ಈ ಥರ ನುಣ್ಣು ನೋಡಿರಿ, ಮುಟ್ಟಿದರೆ ನಯಸ್ಸಾಗಿರಬೇಕು. ಒಂದು ಸ್ಪೂನು ಉಪ್ಪು, ಒಂದು ಕಾಲು ಟೇಬಲ್ ಸ್ಪೂನು ಸೋಡಾ, ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಕಲಸಿ ಮುಚ್ಚಿಟ್ಟರೆ, ರಾತ್ರಿ ನೆನೆಸಿ ಮಾಡಿಟ್ಟಿದ್ವಲ್ಲ ಮಸಾಲೆ ಬನ್ ದೋಸೆ ಅಂತ, ನೋಡಿ ನೆಂದು ಚೆನ್ನಾಗಿ ಬಂದಿದೆ. ಇದಕ್ಕೆ ಏನೇನು ಹಾಕಬೇಕು ಅಂದರೆ ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೋಣ. ಎಣ್ಣೆ ಎಣ್ಣೆ ಹಾಕಿದ್ವಲ್ಲ, ಕಾದಿದೆ ನೋಡಿ. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಾ ಇದೆ, ಅದಕ್ಕೆ ಜೀರಿಗೆ, ಈ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದಕ್ಕೆ ಹಾಕೋದು. ಸ್ವಲ್ಪ ಎಣ್ಣೆಲಿ ರೋಸ್ಟ್ ಮಾಡ್ಬೇಕು, ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಹಾಕೋದು ನೋಡಿ. ಇಡ್ಲಿ ಹಿಟ್ಟಿನ ಅದಕ್ಕೆ ಇರಬೇಕು, ಯಾಕಂದ್ರೆ ಗಟ್ಟಿಗೆ ಇದು ಇದ್ದರೆ ಇಡ್ಲಿಗೆ ಎಷ್ಟು ಗಟ್ಟಿ ಮಾಡಿರ್ತೀವೋ ಅಷ್ಟು ಇದಾಗಿರಬೇಕು. ನೋಡಿ ನೋಡಿ ಇಷ್ಟಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹುಳಿನೂ ಬಂದಿದೆ, ಚೆನ್ನಾಗೂ ಇದೆ. ಒಂದು ಸ್ಪೂನು ಎಣ್ಣೆ ಹಾಕಿ. ಒಂದು ಐದು ನಿಮಿಷ. ಎಷ್ಟು ಚೆನ್ನಾಗಿ ಬಂದಿದೆ. ಲಂಚ್ ಬಾಕ್ಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಹ್ಞೂ ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ ಎಷ್ಟು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಳ್ಳಿ ಉರಿನ, ಉರಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ರೆಡಿಯಾಗಿದೆ. ಇದಕ್ಕೆ ಸಾಂಬಾರು ಚೆನ್ನಾಗಿರುತ್ತೆ, ಚಟ್ನಿನೂ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಮಾಡ್ಕೋಬೋದು. ಇದು ನಮ್ಮ ಮಗನಿಗೆ ಇದಿಷ್ಟ, ಇವೆರಡು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬನ್ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬನ್ ಥರ ಬರುತ್ತೆ. ಮಾಡಿ ಒಂದ್ಸಲಿ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ನೀವು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಹಾಕಿ ಇಷ್ಟು ಟೇಸ್ಟ್ ಇತ್ತು ಅಂತ. ನಮಗೂ ಖುಷಿಯಾಗುತ್ತೆ. ಮಾಡಿ ಖುಷಿ.